ಬೆಂಗಳೂರಿನ ನಾಗರಿಕರೇ ಗಮನಿಸಿ, ಇವತ್ತು BBMP ಕಚೇರಿಗಳಿಗೆ ಕೆಲಸಗಳಿಗಾಗಿ ಹೋಗಬೇಡಿ. ಇವತ್ತು ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು ಬಂದ್ ಆಗ್ತಾ ಇದೆ. BBMP ಆಡಳಿತ ಕೂಡ ಸಂಪೂರ್ಣವಾಗಿ ಸ್ತಬ್ಧವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಫ್ರೀಡಂ ಪಾರ್ಕಿನಲ್ಲಿ ಮುಷ್ಕರ ಆರಂಭ ಆಗಲಿದೆ. BBMP ಸೇರಿ ವಿವಿಧ ಪಾಲಿಕೆಗಳ ನೌಕರರಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸಾಮೂಹಿಕ ರಜೆ ಹಾಕಿ ಪಾಲಿಕೆ ನೌಕರರಿಂದ ಪ್ರತಿಭಟನೆಯನ್ನ ಮಾಡುವುದಕ್ಕೆ ತೀರ್ಮಾನಿಸಿರೋದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೇನೆ ಮೈಸೂರು, ಹುಬ್ಬಳ್ಳಿ, ಧಾರವಾಡ, ತುಮಕೂರು, ಮಂಗಳೂರು, ಶಿವಮೊಗ್ಗ, ದಾವಣಗೆರೆಯ ಪಾಲಿಕೆಯ ಎಲ್ಲ ಪಾಲಿಕೆಗಳು ಕೂಡ ಇವತ್ತು ಬಂದ್ ಆಗ್ತಾ ಇದೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಈ ಒಂದು ಪಾಲಿಕೆಗಳ ಬಂದ್ಗೆ ಕರೆಯನ್ನ ನೀಡಿರುವಂಥದ್ದು. ಹಾಗಾಗಿ ಈ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇರೋರು ಎಲ್ಲರೂ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರೋದ್ರಿಂದ ಬಹುತೇಕವಾಗಿ ಇವತ್ತು ಯಾರು ಸಿಗೋದಿಲ್ಲ ನಿಮಗೆ. ಹಾಗಾಗಿ ಕೆಲಸ ಕಾರ್ಯಗಳಿಗೆ ಅಡಚಣೆ ಆಗತ್ತೆ, ಹಿನ್ನಡೆ ಆಗತ್ತೆ. BBMP ಸಿಬ್ಬಂದಿಗಳು ಅನೇಕ ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಕೆಲವು ಬೃಹತ್ ಪಾಲಿಕೆಗಳಂತೂ ಸಾಕಷ್ಟು ದಿನಗಳಿಂದ ಬೇಡಿಕೆಗಳನ್ನ ಇಟ್ಟಿದ್ರು, ಆ ಬೇಡಿಕೆಗಳು ಈಡೇರ್ತಾ ಇಲ್ಲ. ಲಿಖಿತ ರೂಪದಲ್ಲಿ ಬರೆದು ಕೊಡಲಾಗಿದೆ, ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ಮೌಖಿಕವಾಗೂ ಕೇಳ್ಕೊಂಡಾಗಿದೆ, ಮನವಿ ಪತ್ರ ನೀಡಲಾಗಿದೆ. ಯಾವುದು ವರ್ಕೌಟ್ ಆಗದೆ ಇದ್ದಾಗ ಇದ ಇದೀಗ ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ. ಸೊ ವಿವಿಧ ರೀತಿಯಾದಂಥ ಬೇಡಿಕೆಗಳನ್ನ ಅವರು ಇಟ್ಕೊಂಡಿದ್ದಾರೆ. ಯಾವ್ಯಾವ ಬೇಡಿಕೆ ಇದೆ ಅಂತ ನಾವು ಗಮನಿಸೋದಾದ್ರೆ, L O Gs S A F E ಈ ಹಾಜರಾತಿ ಪ್ರಕ್ರಿಯೆಯನ್ನ ರದ್ದು ಮಾಡಬೇಕು. BBMPಯ ವಿವಿಧ ರೀತಿಯಾದಂಥ ವಾರ್ಡ್ಗಳಲ್ಲಿ ಖಾಲಿ ಹುದ್ದೆ ಏನಿದೆ ಅವುಗಳನ್ನು ಭರ್ತಿ ಮಾಡಬೇಕು. ಪಾಲಿಕೆ ನೌಕರರಿಗೆ ಆಗ್ತಿರುವಂಥ ಕೆಲಸದ ಒತ್ತಡ ಏನಿದೆ ಅದನ್ನು ಕಡಿಮೆ ಮಾಡಬೇಕು. ಅಭಿಯಂತರರು, ಸಹಾಯಕ ಅಭಿಯಂತರರಿಗೆ ಮುಂಬಡ್ತಿಯನ್ನ ನೀಡಬೇಕು. ನೌಕರರಿಗೆ ಆರೋಗ್ಯ ವಿಮಾ ಸೌಲಭ್ಯವನ್ನ ನೀಡಬೇಕು. ಹಾಗೆಯೇ ಪಾಲಿಕೆ ನೌಕರರಿಗೆ ಜ್ಯೇಷ್ಠತಾ ಪಟ್ಟಿಯನ್ನ ಅಂತಿಮಗೊಳಿಸಬೇಕು. ಈ ಖಾತಾ ಬದಲು ಹಿಂದೆ ಇದ್ದಂಥ ಪದ್ಧತಿಯನ್ನ ಜಾರಿಗೊಳಿಸಬೇಕು. ಹೆಲ್ತ್ ಸೂಪರ್ವೈಸರ್ಗಳಿಗೆ ಉದ್ದಿಮೆ ಪರವಾನಗಿಯನ್ನ ನೀಡಬೇಕು. ಕಾನೂನು ಬಾಹಿರವಾದಂಥ ಮಾರ್ಷಲ್ಸ್ ಹುದ್ದೆಯನ್ನ ರದ್ದು ಮಾಡಬೇಕು ಅನ್ನೋದು ಕೂಡ ಬೇಡಿಕೆ ಆಗಿದೆ. ಇದಿಷ್ಟು ಬೇಡಿಕೆಯನ್ನ ಇಟ್ಕೊಂಡು ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇರೋದು. ಈ ಪ್ರತಿಭಟನೆಯಲ್ಲಿ ಅನೇಕ ಪಾಲಿಕೆಯ ಸದಸ್ಯರುಗಳು ಎಲ್ಲರೂ ಭಾಗಿಯಾಗ್ತಿರುವಂಥ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಇವತ್ತು ಯಾವುದೇ ಪಾಲಿಕೆಯಲ್ಲಿ ಕೆಲಸ ಕಾರ್ಯಗಳು ಅನ್ನೋದು ನಡೆಯೋದಿಲ್ಲ. ಹಾಗಾಗಿ ನೀವೇನಾದ್ರೂ ನಾವಿವತ್ತು ಪಾಲಿಕೆಗೆ ಹೋಗ್ಬೇಕು, ನಮ್ಮ ಕೆಲಸ ಬಹುದಿನಗಳಿಂದ ಹಾಗೆ ಇದೆ, ಇವತ್ತು ಕ್ಲಿಯರ್ ಮಾಡ್ಕೊಂಡು ಬಂದ್ಬಿಡ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರೆ ಅದನ್ನ ಸದ್ಯಕ್ಕೆ ಮುಂದಕ್ಕೆ ಹಾಕೋದು ತುಂಬಾನೇ ಸೂಕ್ತ. ಯಾಕಂದ್ರೆ ಕೆಲಸ ಕಾರ್ಯಗಳಾಗಲ್ಲ, ಯಾರೂ ಪಾಲಿಕೆಯಲ್ಲಿ ಇಲ್ಲ. ಬಹುತೇಕವಾಗಿ ಎಲ್ಲ ಸದಸ್ಯರುಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಮಗೆ ನ್ಯಾಯ ಬೇಕು, ವಿವಿಧ ಬೇಡಿಕೆಗಳನ್ನ ಇಟ್ಟಿದ್ದೀವಿ, ಆ ಬೇಡಿಕೆಗಳು ಈಡೇರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ಇವತ್ತಿಂದ ಬಂದು ಸರ್. ನನ್ನ ಹೆಸರು ಎ ಅಮೃತರಾಜು, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರ ಸಂಘದ ರಾಜ್ಯಾಧ್ಯಕ್ಷ ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ. ಶಿವಮೊಗ್ಗದವ್ರು ಬಂದರು, ನಾವು ಹೋಗಿ ಬಂದ್ಬಿಡ್ತೀವಿ. ಆಯ್ತು ಸರ್.
Sir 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 live ಇದು ಅಲ್ಲೇ.
ಇಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗ್ಡೆ. ಫ್ರೀಡಂ ಪಾರ್ಕ್ನಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಣೇಶ್ ಹೆಗ್ಡೆ, ಈಗಾಗಲೇ ರಾಜ್ಯದ ಮಹಾನಗರ ಪಾಲಿಕೆಗಳು ಬಂದಾಗಿರೋದು, ಬಹುದಿನಗಳಿಂದ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡಿದ್ರು, ಈಗ ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ. ಸೊ ಯಾವ ರೀತಿಯಾಗಿ ನಡೀತಾ ನಡೀತಾ ಇದೆ ಪ್ರತಿಭಟನೆ?
ನೀತಿ ಮುಖ್ಯವಾಗಿ ಈಗಾಗಲೇ ಹತ್ತು ಮಹಾನಗರ ಪಾಲಿಕೆಯ ನೌಕರರು, ಸಿಬ್ಬಂದಿಗಳ ಆಡಳಿತ ವರ್ಗ ಏನಿದೆ ಫ್ರೀಡಂ ಪಾರ್ಕ್ನತ್ತ ಬರ್ತಾ ಇದ್ದಾರೆ. ಈಗಾಗಲೇ ಬಿ ಬಿ ಎಂ ಪಿಯಲ್ಲಿರುವಂತಹ ನೌಕರರ ಸಂಘ ಅಥವಾ ಸಿಬ್ಬಂದಿಗಳು ಈಗಾಗಲೇ ಫ್ರೀಡಂ ಪಾರ್ಕ್ಗೆ ಬಂದಿರುವಂಥದ್ದು. ಇನ್ನು ಶಿವಮೊಗ್ಗ, ಮಂಗಳೂರು ಹಾಗೇನೆ ಹುಬ್ಬಳ್ಳಿ, ಧಾರವಾಡ ಕಡೆಯಿಂದಲೂ ಬರ್ತಾ ಇರುವಂಥದ್ದು. ಈಗ ಇನ್ನು ಕೆಲವೇ ಗಂಟೆಯಲ್ಲಿ ತುಮಕೂರಿನ ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳು ಕೂಡ ಬರ್ತಾ ಇರುವಂಥದ್ದು. ಇವತ್ತಿನ ಪ್ರತಿಭಟನೆ ಬಗ್ಗೆ ಯಾವ್ಯಾವ ರೀತಿ ಇರುತ್ತೆ, ಹೇಗೆ ಹೋರಾಟದ ರೂಪುರೇಷೆ ಇರುತ್ತೆ ಅನ್ನೋದ್ರ ಬಗ್ಗೆ ನೌಕರರ ಮುಖಂಡರು ಹಾಗೇನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಪರಿಷತ್ನ ಅಧ್ಯಕ್ಷರಾದಂತಹ ಅಮೃತರಾಜ್ ಅವರು ಕೂಡ ಇದ್ದಾರೆ. ಸರ್, ಮುಖ್ಯವಾಗಿ ಇವತ್ತಿನ ಪ್ರತಿಭಟನೆ ಹೇಗೆ ಇರುತ್ತೆ? ಇದು ಒಂದು ದಿನದ ಸಾಂಕೇತಿಕ ಧರಣಿನ ಅಥವಾ ಮುಂದುವರಿಯುತ್ತೆ ಹೇಗೆ?
ಸರ್, ಖಂಡಿತ ಮುಂದುವರಿಯುತ್ತೆ ಸರ್. ಯಾವುದೇ ಕಾರಣಕ್ಕೂ ಒಂದು ದಿನದಲ್ಲಿ ಇದಾಗೋ ಕೆಲಸ ಅಲ್ಲ. ಹಾಗಾಗಿ ನಾವು ಹಲವಾರು ವರ್ಷಗಳಿಂದ ಹಲವಾರು ಮನವಿ ಪತ್ರಗಳಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಅವ್ರು ನಿರ್ಲಕ್ಷ್ಯತೆ ವಹಿಸಿದ್ದಾರೆ. ನಮಗೆ ನೌಕರಿಗೆ ಬೇಕಾಗಿರೋ ಹಕ್ಕನ್ನು ನಾವು ಕೇಳಿದ್ವಿ, ಬೇರೆ ರೀತಿ ಕಾನೂನು ಚೌಕಟ್ಟು ಬಿಟ್ಟು ನಾವು ಯಾವುದೇ ರೀತಿ ಬೇರೆ ಕೇಳಲಿಲ್ಲ. ಹಾಗಾಗಿ ಅವರು ಮಲ್ತಾಯಿ ಧೋರಣೆ ಮಾಡಿದ್ದಾರೆ, ನಮ್ಮ ಮನವಿನ ಅವರು ಪರಿಗಣಿಸಲಿಲ್ಲ. ಹಾಗಾಗಿ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿರೋದು ಮಹಾನಗರ ಪಾಲಿಕೆಗಳೇ. ಹಾಗಾಗಿ ಕರ್ನಾಟಕ ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರಮುಖವಾಗಿ ಸ್ವಚ್ಛತೆ ಕೆಲಸ ಕಾರ್ಯಗಳು ಇಂದಿನಿಂದ ಬಂದಾಗಿದೆ ಮತ್ತು ಕಂದಾಯ ಇಲಾಖೆ ತೆರಿಗೆ ಸಂಗ್ರಹ ಕೆಲಸ ಕಾರ್ಯಗಳು ಬಂದಾಗಿದೆ ಮತ್ತು ಆರೋಗ್ಯ ಇಲಾಖೆ ಆರೋಗ್ಯ ಇಲಾಖೆ ಹೆರಿಗೆ ಆಸ್ಪತ್ರೆ ಮತ್ತು ರುದ್ರಭೂಮಿ ಕೆಲಸ ಕಾರ್ಯಗಳು ಬಿಟ್ಟು ಇನ್ನೆಲ್ಲ ಆಸ್ಪತ್ರೆಗಳು ಸಹ ಇವತ್ತು ಬಂದಾಗುತ್ತೆ. ಮೇಲಾಗಿ ವಿದ್ಯಾ ಇಲಾಖೆ ಕಾಲೇಜು ಮತ್ತು ಹೈಸ್ಕೂಲ್ ಎಲ್ಲ ಸಹ ಇವತ್ತು ಬಂದಾಗುತ್ತೆ ಸರ್.
ಸರ್, ಮುಖ್ಯವಾಗಿ ಹತ್ತು ಮಹಾನಗರ ಪಾಲಿಕೆಗಳು ಅನ್ನುವಂಥದ್ದು ಈಗ ಎಷ್ಟು ಮಹಾನಗರ ಪಾಲಿಕೆ ಆಡಳಿತ ವರ್ಗ ಬಂದಿದೆ ಇಲ್ಲಿ?
ಸರ್, ಹತ್ತು ಮಹಾನಗರ ಪಾಲಿಕೆಯಿಂದನೂ ಬಂದಿದ್ದಾರೆ ಸರ್. ಇವತ್ತು ಎಲ್ಲ ಬರ್ತಾ ಇದ್ದಾರೆ. ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ತುಂಬ.
ಓಕೆ ಸರ್, ಇದರಿಂದ ಈಗಾಗಲೇ ಸರ್ಕಾರ ಏನಾದ್ರು ನಿಮ್ಮನ್ನ ಬೇಡಿಕೆ ಸ್ಪಂದಿಸುವಂಥದ್ದು ಅಥವಾ ಆ ಥರದ್ದು ಏನಾಗುತ್ತೆ, ಅಥವಾ ಮುಂದೆ ನಾಳೆನೂ ಕೂಡ ನೀವು ಪ್ರತಿಭಟನೆ ಮಾಡ್ತಾರೆ, ಹೇಗಿರುತ್ತೆ ನಿಮ್ಮ ಪ್ರತಿಭಟನೆ?
ಏ ನಾವು ಮಾಡೇ ಮಾಡ್ತೀವಿ ಸರ್. ನಿನ್ನೆ ನಮಗೆ ಒಬ್ಬರು ಅಧಿಕಾರಿ ಫೋನ್ ಮಾಡಿದ್ರೆ, ಇಲ್ಲ ಇಲ್ಲ ನಾವು ವಿಡ್ರಾ ಮಾಡಲ್ಲ, ಒಂದೂವರೆ ಗಂಟೆ ಇದು ಬಂದ್ಬಿಡಿ, ಏನು ಜಾತ್ರೆ ಮಾಡಕ್ಕೆ ಬಂದಿದ್ದೀವಾ, ಅದಕ್ಕೇನು ಬೆಲೆ ಬೇಡ, ಹತ್ತು ಮಹಾನಗರ ಪಾಲಿಕೆಯಿಂದ ಬಂದವರೆ, ನಾವು ಕೆಲಸ ಕಾರ್ಯಗಳು ಬಿಟ್ಟು ಒಂದೂವರೆ ತಿಂಗಳಿಂದ ನಾವು ಪ್ರತಿಭಟನೆ ಹೋರಾಟ ಮಾಡ್ತೀವಿ ಅಂತ ಕರೆ ಕೊಟ್ಟಿರೋದು. ಹಾಗಾಗಿ ಯಾವುದೇ ಒತ್ತಡಕ್ಕೆ ಯಾವುದೇ ಇದಕ್ಕೂ ನಾವು ಮಣಿಯಲ್ಲ ಸರ್,
ಓಕೆ, ಈಗ ಎಸ್ಮಾ ಜಾರಿ ಮಾಡೋದು ನಿಮ್ಮ ಮೇಲೆ ಏನಾದರೂ ಕ್ರಮ ಆದರೆ ಹೇಗೆ ಮುಂದಿನ ನಡೆ?
ಯಾವುದಕ್ಕೂ ನಾವು ಕ್ರಮ ತಲೆ ಕೆಡಿಸ್ಕೊಳ್ಳಲ್ಲ ಸರ್.
ಓಕೆ, ಇದು ಅಮೃತರಾಜ್ ಅವ್ರು ಹೇಳ್ತಾ ಇರುವಂಥದ್ದು ನೀತಿ. ಈಗಾಗಲೇ ಹತ್ತು ಮಹಾನಗರ ಪಾಲಿಕೆಯ ನೌಕರರು ಹಾಗೇನೆ ಸಿಬ್ಬಂದಿಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಬಂದಿದ್ದಾರೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅನ್ನುವಂತಹ ಮಾಹಿತಿಗಳನ್ನ ಅಮೃತರಾಜ್ ಅವರು ನೀಡ್ತಿದ್ದಾರೆ. ನೀತಿ.
Thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.